ನಡೀರಿ ಈಗ, ಹೋಗಿ ಕೂತ್ಕೊಳ್ಳಿ ಈಗ. Let's go ನಾವು. Come on, move, sit sit sit, ಕೂತ್ಕೊಳ್ಳಿ.
V V are you okay?
ಕಿತ್ತಾಡೋ, ಜಗಳ ಆಡೋ, ತಪ್ಪು ಮಾಡಿನೋ, ಎಡವಟ್ಟು ಮಾಡಿನೋ, ಹೇಗೆ ಆಗಿದ್ರೂ ಮಗಳು ಮನೆಯಿಂದ ಹೋಗಾಯ್ತು. ಅಪ್ಪಂಗೆ ಅಳು ಬರೋದು ಸಹಜ.
ನನಗೆ ಮಗಳು ಬೇಕಿತ್ತು. ತುಷಾರ್ ಹುಟ್ಟದ್ನಲ್ಲ ಆಗ್ಲೂ ಅಷ್ಟೇ, ಸಮರ್ಥ್ ಹುಟ್ಟದಾಗ್ಲೂ ಅಷ್ಟೇ. ಮಗಳು ಹುಟ್ಟಿದಾಗ ನಾನು ಅವಳಿಗೆ ಎಷ್ಟು ಪ್ರೀತಿ ಕೊಟ್ಟೆ, ಎಷ್ಟು ಪ್ರೀತಿ ಕೊಟ್ಟೆ ಅಂದ್ರೆ ಸಮರ್ಥ್ ಮತ್ತೆ ತುಷಾರ್ಗೂ ಹೊಟ್ಟೆ ಉರಿತಿತ್ತು. ಪಾವನಿ ಮಡ್ಲಿಂದ ಇಳಿತಾನೆ ಇರಲಿಲ್ಲ. ಆದ್ರೆ ಇವತ್ತು ಇವತ್ತು ಮನಸ್ಸಿಂದಾನೇ ಇಳಿದು ಹೋಗ್ಬಿಟ್ಲು. ಗಂಡು ಮಕ್ಕಳು ಹುಟ್ಟಿದಾಗ್ಲೂ ನಾನು ಜವಾಬ್ದಾರಿ ಹೊತ್ತಿದ್ದೆ. ಆದ್ರೆ ಮಗಳು ಹುಟ್ಟಿದಾಗ ನನಗೆ ನಿಜವಾದ ಜವಾಬ್ದಾರಿ ಅಂದ್ರೆ ಏನು ಅಂತ ಗೊತ್ತಾಯ್ತಪ್ಪ. ನಾನು ಬ್ಯಾಂಕ್ನಲ್ಲಿ ಎರಡು ಅಕೌಂಟ್ ತೆರೆದಿದ್ದೆ. ಒಂದು ಅವಳು ಓದ್ಗಾಗಿ, ಇನ್ನೊಂದು ಅವಳು ಮದುವೆಗೆ ಅಂತ. ನಾನು ನನ್ನ ಮಗಳನ್ನ ಹೆಚ್ಚಿನ ಓದಿಗೋಸ್ಕರ ಹೊರಗೆ ವಿದೇಶಕ್ಕೆ ಕಳ್ಸೋಣ ಅಂತಿದ್ದೆ. ಇಡೀ ಜಗತ್ತೇ ನೋಡೋ ರೀತಿ ಅವಳು ಮದುವೆ ಮಾಡಬೇಕು ಅಂದ್ಕೊಂಡಿದ್ದೆ. ಆದ್ರೆ ನನ್ನ ಮಗಳು ಹೈಯರ್ ಎಜುಕೇಶನ್ ಹಾಗಿರ್ಲಿ, ಕಾಲೇಜ್ ಕೂಡ ಪೂರ್ತಿ ಮಾಡಲಿಲ್ಲ. ಮದುವೆ ಅದು ಹೀಗೆ.
ಒಂದ್ಸಲ ತಂದೆ ಆದ ನಂತರ ಮನುಷ್ಯ ತನಗಾಗಿ ಎಂದೂ ಅಳೋದಿಲ್ಲ.
ಅವನ ಕಣ್ಣಿಂದ ಬರೋ ಪ್ರತಿಯೊಂದು ಕಣ್ಣೀರು ಕೂಡ ಸದಾ ಅವನ ಮಕ್ಕಳಿಗೋಸ್ಕರನೇ ಆಗಿರುತ್ತೆ. ಮಕ್ಕಳು ಒಂದು ವೇಳೆ ಲಾಯಕ್ಕಾಗಿದ್ರು ಅಂದರೆ ಹೆಮ್ಮೆಯಿಂದ ಕಣ್ಣೀರು ಹಾಕ್ತಾನೆ. ಒಂದು ವೇಳೆ ನಾಲಾಯಕ್ಕಾಗಿದ್ರೆ ಕೋಪದಲ್ಲಿ ಕಣ್ಣೀರು ಹಾಕ್ತಾನೆ. ಆದರೆ ಮಗು ಹಿಡ್ಕೊಂಡು ಬೆರಳನ್ನ ಬಿಟ್ಟಾಗಿದೆ ಅಂತ ಒಂದಲ್ಲ ಒಂದ್ಸಲ ಅಪ್ಪ ಅರ್ಥ ಮಾಡ್ಕೊಳ್ಳೇಬೇಕು. ಈಗ ತನ್ನ ಜೀವನನ ತಾನೇ ರೂಪಿಸ್ಕೊಳ್ಳುತ್ತೆ ಅಂತ ತಿಳ್ಕೋಬೇಕು. ತಾನೇ ತಪ್ಪು ಮಾಡೋದು ಮತ್ತೆ ತಾನೇ ಏಟ್ ತಿನ್ನೋದು.